ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. 53 ಅಕ್ಷರದ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ನೋಡಿ, ಯಾವುದೇ ರೀತಿ ಒತ್ತಕ್ಷರ ಅಥವಾ ಕಾಗುಣಿತ ಪದಗಳು ಇಲ್ಲ. ಒಂದನೇದು ನೋಡಿ, ಸರಳವಾದಂತಹ ವರ್ಣಮಾಲೆಯ ಅಕ್ಷರಗಳಿಂದ ಮಾಡಿದಂತಹ 53 ಅಕ್ಷರದ ಪದಗಳು. ಒಂದನೇದು ಉದಯ, 2 ಚ ಮ ಚ ಚಮಚ. ಉದಯ ಅಂದರೆ ಸನ್ರೈಸ್, ಚಮಚ ಅಂದರೆ ಸ್ಪೂನ್. ಮೂರನೇದು ವಧನ ವದನ, ವದನ ಅಂದರೆ ಫೇಸ್, ಮುಖ. 4 ಗ ಣ ಪ ಗಣಪ, ಗಣಪ ಮೀನ್ಸ್ ಗಾಡ್, ಗಣೇಶ. ಗ the ಗ ಗದಗ, ಐದನೇದು ಪ್ಲೇಸ್ ಗದಗ. ಆರನೇದು ವಚನ ವಚನ. 7 ಅಗಲ ಅಗಲ. 8 ಕಡಗ ಕಡಗ. 9 ಇತರ ಇತರ. 10 ಕವನ ಕವನ. ತಬಲ ತಬಲ. 12 ನಗರ ನಗರ. 13 13ನೆಯ ಸರಳ ಪದ ಪರಮ ಪರಮ. 14 14 ತವರ ತವರ. 15 ಡಮರು ಡಮರು. 16 ಕನಕ ಕನಕ. 17 ಬಸವ ಬಸವ. 18 ಜಲಕ ಜಲಕ. 19 ನಮನ ನಮನ. 20 ನಯನ ನಯನ. 21 ಅರಸ ಹರಸ. 22 22ನೇದು ಚರಕ ಚರಕ. 23 ಚದರ ಚದರ. 24 ಸಕಲ ಸಕಲ. 25 ಬಸದಿ ಬಸದಿ. 26 ಗಮನ ಗಮನ. 27 ಅವರ ಅವರ. 28 ಧವಸ ಧವಸ. ಈಗ ಒಮ್ಮೆ 28 ಪದಗಳನ್ನು ಕೂಡ ರಿವೈಸ್ ಮಾಡಿಕೊಳ್ಳೋಣ. 53 ಅಕ್ಷರದ ಪದಗಳು. 3 ಅಕ್ಷರ ಅಂದರೆ 3 ಲೆಟರ್ ವರ್ಡ್ಸ್. ಒಂದನೇದು ಉದಯ, 2 ಚಮಚ, ವದನ, ಗಣಪ, ಗದಗ, ವಚನ, ಅಗಲ, ಕಡಗ, ಇತರ, ಕವನ, ತಬಲ, ನಗರ, ಪರಮ, ಡಮರು, ಕನಕ, ಬಸವ, ಜಳಕ, ನಮನ, ನಯನ, ಅರಸ, ಚರಕ, ಚದರ, ಸಕಲ, ಬಸಿದಿ, ಗಮನ, ಅವರ, ದವಸ. ಈಗ ಮುಂದೆ ನೋಡೋಣ. 28 ಆಯಿತು. 29ನೆಯ ಒಂದು ಸರಳ ಪದ. 29ನೇದು ಅ ಯ ತ ಆಯತ. 30ನೇದು 29ನೇನು ಆಯತ. 30ನೇದು ಸದನ ಸದನ. 31 ಉದರ ಉದರ. 32 ಉದಕ ಉದಕ. 33 ಉರಗ ಉರಗ. 34 34ನೆಯ ಒಂದು ಸರಳ ಪದ ವಲಯ ವಲಯ. 35 ಕರಗ ಕರಗ. 36 ಸಮರ ಸಮರ. 37 ಅಮರ ಅಮರ. 38 ಬಡವ ಬಡವ. 39 ಜಲಜ ಜಲಜ. 40 ಆತನ ಆತನ. 41 ಈ ಚಲ ಈಚಲ. 42 ಅಗಲ ಅಗಲ. 43 43 ಕಮಲ ಕಮಲ. 44 44 ಕ ರ ನ ಕರಣ. 45 ತ ವ ಕ ತವಕ. 46. ಅ ಗ ಸ ಆಗಸ. 47. ಔಡಲ ಔಡಲ. 48. 48ನೇದು ಅ ಗ ಆಗ ಆಗಲಿ. 49. ಸ ರ ಸ ಸರಸ. 50ನೇದು ಕಡೆಯದು ಮ ನ ನ ಮನನ. ನೋಡಿ ಮತ್ತೊಮ್ಮೆ ಆಯತ ಸದನ ಉದರ ಉದಕ ಉರಗ ವಲಯ ಕರಗ ಸಮರ ಅಮರ ಬಡವ ಜಲಜ ಆತನ ಈಚಲ ಆತನ ಕಮಲ ಕರ್ಣ ತವಕ ಆಗಸ ಉಡಲ ಆಗಲಿ ಸರಸ ಮನನ. ಇದಾಗಿದೆ 50 ಸರಳ ಪದಗಳು.